ಮೊದಲ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ಮತ್ತು ತಮ್ಮ ಮೂಲಕ. ಬಂಗಾರಪ್ಪನವರು 67ನೇ ಇಸ್ವಿಯಿಂದ ಅಲ್ಲಿ MLA ಆಗಿದ್ದರು, ಎಲ್ಲ ಮಂತ್ರಿ ಆದರು, ಮುಖ್ಯಮಂತ್ರಿನೂ ಆದರು, ಆಯಿತು. ಅವ್ರ ಅಣ್ಣ ಮಂತ್ರಿ ಆದರು ಮತ್ತು ಶಾಸಕರಾದರು. ನಾನು ಒಂದು 4.5 ವರ್ಷ ಅಲ್ಲಿ MLA ಆಗಿದ್ದೆ. ಇವರು ಪುಣ್ಯಾತ್ಮ ಒಂದು ಸಾರಿ MLA ಆಗಿದ್ರಲ್ಲಿ, ಈಗ ಎರಡನೇ ಸಾರಿ. ಸೊರಬದಂಥ ಊರಿನ ತಾಲೂಕಿನಲ್ಲಿ ಕ್ಲಬ್ಗಳಿರಲಿಲ್ಲ. ಈ ಸಾರಿ ಈ ಪುಣ್ಯಾತ್ಮನ ಅವಧಿಯಲ್ಲಿ ಪೂರ್ಣ ಪ್ರಮಾಣದ ಒಂದು ಕ್ಲಬ್ಬು, ಇಸ್ಪೀಟ್ ಕ್ಲಬ್ಬು ದಂಧೆ ನಡೀತಾ ಇದೆ ಹರೀಶಿಲಿ. ಮೊದಲು ಅದನ್ನು ನಿಲ್ಸಕ್ಕೆ ಹೇಳ್ಬೇಕು ಈ ಪುಣ್ಯಾತ್ಮಗೆ. ಅಂತ ಪುಣ್ಯಾತ್ಮನ ಹೊಟ್ಟೆಲಿ ಹುಟ್ಟಿ ಈ ಮಂತ್ರಿ ಮೊದಲು ಅದನ್ನು ಮಾಡಿಕೊಂಡು ಇಲ್ಲಿ ಬಾಕಿದವರಿಗೆ ನೀತಿ ಹೇಳ್ಬೇಕು. ಬಾಕಿ ಅನೇಕ ವಿಷಯಗಳು ನನ್ನ ಹತ್ರ ಇದೆ. ಅವ್ರು ಯಡಿಯೂರಪ್ಪನವ್ರು ಮಾತಾಡೋದು ಇದೆಲ್ಲ ನಾವು ನೋಡಿದ್ದೀವಿ. ಅದಕ್ಕೆಲ್ಲ ಉತ್ತರ ಹೇಳೋ ಶಕ್ತಿ ಇದೆ, ಹೇಳ್ತೀನಿ ನಾನು. ಮೊದಲು ಅದು ಒಂದು ನಿಲ್ಸಕ್ಕೆ ಹೇಳಿ ದಯವಿಟ್ಟು. ಅದು ಶಿಕ್ಷಣ ಸಚಿವರಾಗಿ ಪ್ರಾರಂಭ ಮಾಡ್ಯಾರ. ಅಪ್ಪ ಮಾಡದಿರೋದನ್ನು, ಅಣ್ಣ ಮಾಡದಿರೋದನ್ನು, 27 ಬಂದರೆ 60 ವರ್ಷ ಆಗತ್ತೆ ಅವ್ರದ್ದೇ ಆಡಳಿತ. ಮಧ್ಯೆ ನಾನು ಒಂದು 4.5 ವರ್ಷ ಇದ್ದೆ. 60 ವರ್ಷದ ಆಡಳಿತದಲ್ಲಿ ಈ ಶಿಕ್ಷಣ ಸಚಿವನಾಗಿ ಇವನು ಮಾಡಿದ ಮೊದಲನೇ ಕೆಲಸ ಏನಂತ ಹೇಳಿದ್ರೆ, ಸೊರಬದ ಹರೀಶಿನಲ್ಲಿ, ಹರೀಶಿ ಸರ್ಕಲ್ಲಾಗ ದೊಡ್ಡ ಕ್ಲಬ್ ನಡೀತಾ ಇದೆ. ನಾನು ಮೊನ್ನೆ ಹೋಗಿದ್ದೆ, ಅದು ಖಾಸಗಿ ಕಾರ್ಯಕ್ರಮ, ಮದುವೆ ಹೋಗಿದ್ದೆ. ಇದೇನು ಇಷ್ಟೊಂದು ವೆಹಿಕಲ್ ಇಷ್ಟೊಂದು ಇದಾವೆ ಅಂತ. ಇಲ್ಲ, ಕ್ಲಬ್ ನಡೀತೈತೆ ಅಂದರು. ಇದು ಮೊದಲು ಅದಕ್ಕೆ ಉತ್ತರ ಹೇಳ್ಕೊಂಡು ಆಮೇಲೆ ಮುಂದಿನ ವಾರ ನಾನೇ ಉತ್ತರ ಅವರಿಗೆಲ್ಲ ಪ್ರಶ್ನೆ ಮಾಡ್ತೇನೆ, ಅವ್ರು ಉತ್ತರ ಹೇಳಲಿ, ಅವ್ರು ಪ್ರಶ್ನೆ ಮಾಡೋದು ನಾವು ಉತ್ತರ ಹೇಳ್ತೇನೆ.